ಮುಖ್ಯವಾಗಿ ಇವತ್ತು Nagamangala ದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಂಗಡಿಯ CCTVಯನ್ನು ಹೊಡಿತಾ ಇರ್ತಾರೆ ದುಷ್ಕರ್ಮಿಗಳು. ಒಂದು ಅಂಗಡಿಯ CCTVಯನ್ನು ಹೊಡಿತಾ ಇರ್ತಾರೆ ದುಷ್ಕರ್ಮಿಗಳು. ಅಲ್ಲಿಯ ಸ್ಥಳೀಯರು ಹೇಳ್ತಾರೆ, ಸರ್ 30 ಲಕ್ಷ ಬಂಡವಾಳ ಹಾಕಿದ್ದಾನೆ ಸರ್, ಪ್ಲೀಸ್ ಸರ್ ಹೆಲ್ಪ್ ಮಾಡಿ ಸರ್, ಹೆಲ್ಪ್ ಮಾಡಿ ಸರ್. ಪೊಲೀಸರು ಕದಲೋದೇ ಇಲ್ಲ ರೀ, ಕದಲೋದೇ ಇಲ್ಲ. ಆಗ ಒಂದು ಧ್ವನಿ ಕೇಳುತ್ತೆ, ಅವ್ರಿಗೆ ಆರ್ಡರ್ ಬಂದಿಲ್ಲ ಇರಬೇಕು, ಆರ್ಡರ್ ಬಂದಿಲ್ಲ ಇರಬೇಕು. ನನ್ನ ಒಂದಪ್ಪ, ಇಂಥ ಸಂದರ್ಭದಲ್ಲಿ ಯಾರ್ದೋ ಒಂದು ಕೊಲೆ ಆಗ್ತಾ ಇರುತ್ತೆ, ಪೊಲೀಸರು ಎದುರಿಗಿರ್ತಾರೆ. ಆ ಕೊಲೆ ಮಾಡುವವನು ಕೊಲೆ ಮಾಡೋ ತನಕ ಕಾಯಬೇಕಾ ಅಥವಾ ಅದನ್ನು ನಿಲ್ಲಿಸಬೇಕಾ ಗೊತ್ತಾಗ್ತಾ ಇಲ್ಲ ನಮಗೆ. ಪೊಲೀಸರಿಗೆ ಅಧಿಕಾರ ಇದೆ, ಸೊ ಅದಕ್ಕಾಗಿ ನಾವು ಕೇಳ್ತಾ ಇದ್ದೀವಿ. ಇದರ ಒಂದು ದೃಶ್ಯಾವಳಿ ಇದೆ, ಅದನ್ನು ನಿಮ್ಗೆ ತೋರಿಸ್ತೀನಿ. ಆಮೇಲೆ ಈ Nagamangala ವಿಚಾರಕ್ಕೆ ಸಂಬಂಧಪಟ್ಟ ಹಾಗೇನೆ ಮಂಗಳೂರಿನಲ್ಲಿ ಏನಾಗಿದೆ ಅಂತಂದ್ರೆ ನೋಡಿ, ಇವತ್ತು ಈದ್ ಮಿಲಾದ್ ಇದೆ. ಎಲ್ಲ ಮುಸ್ಲಿಂ ಬಾಂಧವರು ಕೂಡ ಈದ್ ಹಬ್ಬದ ಶುಭಾಶಯಗಳು. ಮೊನ್ನೆ ಚೌತಿ ಆಯಿತು, ಇವತ್ತು ಈದ್ ಮೆರವಣಿಗೆ ಇರುತ್ತೆ. ಈದ್ ಮೆರವಣಿಗೆ ಸಂದರ್ಭದಲ್ಲಿ ಒಂದು ಆಡಿಯೋ ಬಂತು ಅಂತ ಒಂದು ಸುದ್ದಿ ಮಂಗಳೂರು ಭಾಗದಲ್ಲಿ, ತಾಕತ್ತಿದ್ರೆ ಬನ್ನಿ ಈದ್ ಮೆರವಣಿಗೆ ಸಂದರ್ಭದಲ್ಲಿ ಅಂತೇಳಿ. ಅದನ್ನೀಗ ಹಿಂದೂ ಸಂಘಟನೆಗಳು ಚಾಲೆಂಜ್ ಆಗಿ ತಗೊಂಡಿರುವಂತೆ. ಸೊ ಹಾಗಾಗಿ BC road ಚಲೋ ಅಂತೇಳಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದಾರೆ. ಅದರ ಬಗ್ಗೆ ಕೂಡ ಮಾಹಿತಿ ಕೊಡ್ತೀನಿ. ಮೂರನೇದು ಬಹಳ ಮುಖ್ಯವಾಗಿರುವಂಥದ್ದು ಈ ಯಾರು ಮುನಿರತ್ನ ಅವರ ಜಾತಿ ನಿಂದನೆ ವಿಚಾರ ಏನಿದೆ ಅದು ಇದೀಗ ದೇಶ ಮಟ್ಟದಲ್ಲಿ ಸದ್ದು ಮಾಡುವಂಥ ಸಾಧ್ಯತೆ ಇದೆ. 2 ದಿನದ ಕಸ್ಟಡಿಗೆ ತಗೊಂಡಿದ್ದಾರೆ ಅವರನ್ನ. ಈ ದಲಿತ ವಿರೋಧಿ ಅನ್ನುವಂಥ ರೀತಿಯಲ್ಲಿ ಬಿಂಬಿಸುವಂಥ ಪ್ರಯತ್ನಗಳನ್ನು ರಾಷ್ಟ್ರೀಯ ಮಟ್ಟದಲ್ಲಿ ಆಗ್ತಾ ಇದೆಯಂತೆ. ಮತ್ತು ದರ್ಶನ್ ಅವರು ಜೈಲೊಳಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಹಾಡನ್ನು ಕೇಳ್ತಾ ಇದ್ದಾರಂತೆ. ಆಮೇಲೆ ಅಮ್ಮನನ್ನ ಕರ್ಕೊಂಬನ್ನಿ ಅಂತ ಕೂಡ ಹೇಳ್ತಾ ಇದ್ದಾರಂತೆ.
ಹೌದು, ಅದೆಲ್ಲದ್ರ ಜೊತೆಗೆ ನಮ್ಮ ಇವತ್ತು ನಮ್ಮ ಸಹೋದ್ಯೋಗಿ ಸ್ಮಿತಾ ರಂಗನಾಥ್ ಅವರ ಬರ್ತಡೇ ಬೇರೆ.
ಇವತ್ತು ಸ್ಮಿತಾ ರಂಗನಾಥ್ ಮಹಾಭಾರತದಲ್ಲಿ ಬರ್ತಾರೆ, ಪಕ್ಕಾ ಪಾಲಿಟಿಕ್ಸಲ್ಲಿ ಬರ್ತಾರೆ, ನಮಸ್ತೆ ಬೆಂಗಳೂರು ಇದರಲ್ಲೂ ಬರ್ತಾರೆ.
ಹೌದು
ಸೊ ನಿಮ್ಗೆ ಗೊತ್ತಿದೆ, ಆಲ್ರೆಡಿ ಗೊತ್ತಿರುವಂಥವ್ರು.
ಹೌದು,
ಸ್ಮಿತಾ ರಂಗನಾಥ್ ಅವರ ಬರ್ತಾರೆ. ಸ್ಮಿತಾ ರಂಗನಾಥ್ ಅವರೇ, ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾಗಿದ್ರೆ ಬನ್ನಿ ನಮ್ಮ ಹೆಡ್ಲೈನ್ ಶುರು ಮಾಡೋಣ. ಕರಾವಳಿಯಲ್ಲಿ ಮತ್ತೆ ಸಂಘರ್ಷದ ಆತಂಕ. ಈದ್ ಮೆರವಣಿಗೆ ವೇಳೆ BC road ಚಲೋ ಸವಾಲ್. SP ನೇತೃತ್ವದಲ್ಲಿ ಬಿಗಿ ಬಂದೋಬಸ್ತ್.
ಈ ಒಂದು ಸತ್ಯ ಶೋಧನದಲ್ಲಿ ಮಾಹಿತಿಗಳನ್ನು ಪಡೆಯುವಂಥದ್ದಾಗುತ್ತೆ. ಒಂದು ದಿಕ್ಸೂಚಿ ಆಗಿರುವಂಥ ಒಂದು ವರದಿ ಕೊಡುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತೀವಿ ಅಂತ ಹೇಳುತ್ತೆ. ಈ ಒಂದು.
Nagamangala ಕ್ಕೆ ಇಂದು ಬಿಜೆಪಿ ಸತ್ಯಶೋಧನಾ ಸಮಿತಿ. ಇನ್ನೊಂದು ವಾರದಲ್ಲಿ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ವರದಿ. ರಿಪಬ್ಲಿಕ್ ಕನ್ನಡಕ್ಕೆ ಅಶ್ವಥ್ ನಾರಾಯಣ್ ಹೇಳಿಕೆ.
ಮುನಿರತ್ನಾಗೆ ಜಾತಿ ನಿಂದನೆ ಸಂಕಷ್ಟ, ಎಷ್ಟೇ ಕೇಳಿದ್ರೂ ಉತ್ತರಿಸ್ತಾ ಇಲ್ಲ ಶಾಸಕ. ಬೆಂಬಲಿಗರಿಂದ ಮತ್ತೊಂದು ಆಡಿಯೋ ಸ್ಫೋಟ.
ಬಳ್ಳಾರಿ ಜೈಲಲ್ಲಿ ದರ್ಶನ್ ವನವಾಸ, ಹಾಡು ಹಾಡುತ್ತಾ ಕಾಲ ಕಳೆಯುತ್ತಿರುವ ದಾಸ. ಪರಪ್ಪನ ಅಗ್ರಹಾರದಲ್ಲಿ ಚೇರ್ ಕೊಟ್ಟವರು ಯಾರು?
ಡೊನಾಲ್ಡ್ ಟ್ರಂಪ್ ಹತ್ಯೆಗೆ ಮತ್ತೆ ಯತ್ನ. ಫ್ಲಾರಿಡಾದ ಗಾಲ್ಫ್ ಕ್ಲಬ್ನಲ್ಲಿ ಗುಂಡಿನ ದಾಳಿ, ಅಪಾಯದಿಂದ ಪಾರಾದ ಅಮೆರಿಕದ ಮಾಜಿ ಅಧ್ಯಕ್ಷ.
ಓಕೆ, ನಾವೀಗ ನೇರವಾಗಿ ಮಂಗಳೂರಿಗೆ ಹೋಗ್ತಾ ಇದ್ದೀವಿ. ಮಂಗಳೂರಲ್ಲಿ ಇವತ್ತು ಈದ್ ಮೆರವಣಿಗೆ ಇರುತ್ತೆ. ಈದ್ ಮೆರವಣಿಗೆ ಸಂದರ್ಭದಲ್ಲಿ ಒಂದು ಆಡಿಯೋ ಬಂದಿತ್ತು. ಅದೇನಪ್ಪ ಅಂತಂದ್ರೆ
ಹೌದು.